ಭಾಲ್ಕಿ ನಗರದಲ್ಲಿ ಮಾನ್ಯ ನಗರ ಠಾಣೆಯ ಪ್ರಭಾರಿ ಹಾಗೂ ಗ್ರಾಮೀಣ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ಗಳಾದ ಗುರುಪಾದ ಬಿರಾದಾರ್ ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳಾದ ರಮೇಶ ಟೋಕ್ರೆ ಯವರ ನೇತೃತ್ವದಲ್ಲಿ ಇಂದು ದಿನಾಂಕ 2-2-2025ರಂದು ಭಾಲ್ಕಿ ಪಟ್ಟಣದಲ್ಲಿ ಬೈಕ್ ಸವಾರರಿಗೆ ರಸ್ತೆ ಸುರಕ್ಷತಾ ದೃಷ್ಟಿಯಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಮತ್ತು ಹೆಲ್ಮೆಟ್ ಧರಿಸದಿದ್ದರೆ ದಂಡ ಹಾಕಲಾಗುವುದು ಎಂದು ಮೇಲಧಿಕಾರಿಗಳ ಆದೇಶದಂತೆ ಖಡಕ್ ಎಚ್ಚರಿಕೆ ನೀಡಿದರು. ಇದು ಸಾರ್ವಜನಿಕರಿಗಾಗಿ ಉಪಯೋಗಕ್ಕೆ ಬರುವುದು. ಬೈಕ್ ಸವಾರರಿಗೆ ಎಚ್ಚರಿಕೆ ಮಾತು ಇದು. ಇದರಿಂದ ಸಾರ್ವಜನಿಕರು ಎಚ್ಚೆತ್ತುಕೊಂಡು ತನ್ನ ಜೀವ ಪ್ರಾಣಗೋಸ್ಕರ ತಾವು ಬದುಕಬೇಕೆಂಬ ಆಸೆ ಇದ್ದರೆ ಮೊಟ್ಟ ಮೊದಲಾಗಿ ಹೆಲ್ಮೆಟ್ ಧರಿಸಿಕೊಂಡು ಸವಾರ ಮಾಡಬೇಕೆಂದು ಈ ಮೂಲಕ ಎಲ್ಲರಲ್ಲಿ ರಸ್ತೆ ಸುರಕ್ಷತಾ ಅಭಿಯಾನ ಮುಖಾಂತರ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳಲಾಯಿತು. ಹೆಲ್ಮೆಟ್ ಅನ್ನು ಧರಿಸಿ ತಮ್ಮ ತಮ್ಮ ಜೀವವನ್ನು ಉಳಿಸಿಕೊಳ್ಳಿ ಎನ್ನುತ್ತಾ ಮಾನ್ಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸರ್ಕಾರದ ಆದೇಶವನ್ನು ಪಾಲಿಸಿ ಸಾರ್ವಜನಿಕರಲ್ಲಿ ತಿಳುವಳಿಕೆ ಮನತುಂಬು ಹಾಗೆ ಸರಳ ರೀತಿಯಲ್ಲಿ ಹೆಲ್ಮೆಟ್ ಅನ್ನು ಧರಿಸಿ ಜೀವವನ್ನು ಉಳಿಸಿ ನಿಮ್ಮ ಕುಟುಂಬದವರು ನಿಮ್ಮ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕೆಂದು ಈ ಮೂಲಕ ತಿಳಿಸಿರುತ್ತಾರೆ. 1 ಲಕ್ಷದಿಂದ 2 ಲಕ್ಷದವರೆಗೆ ಎರಡು ಚಕ್ರದ ವಾಹನವನ್ನು ತೆಗೆದುಕೊಂಡು ಸವಾರ ಮಾಡುತ್ತೇವೆ. ಆ ವಾಹನಕ್ಕೆ ಸುರಕ್ಷಕ್ಕಾಗಿ ವಿಮೆ ಮಾಡಿಸುತ್ತೇವೆ. ನಮ್ಮ ಪ್ರಾಣ ಒಂದು ಸಾರಿ ಬರುವುದು, ಅದನ್ನು ಕಳಕೊಂಡು ಹೋದರೆ ಮತ್ತೊಂದು ಸಾರಿ ಸಿಗುವುದಿಲ್ಲ ಅಂತ ಗೊತ್ತಿದ್ದರೂ ಕೂಡ 1,000ದಿಂದ 2,000ದ ಬೆಲೆ ಬಾಳುವ ಹೆಲ್ಮೆಟ್ ಅನ್ನು ಖರೀದಿಸಿ ನಮ್ಮ ಜೀವ ರಕ್ಷಣೆಗಾಗಿ ಇದೊಂದು ವಿಮೆ ಅಂತ ತಿಳಿದುಕೊಂಡು ಮನವರಿಕೆ ಮಾಡಿಕೊಳ್ಳಬೇಕು. ಇನ್ನು ಮುಂದೆ ಎಲ್ಲಾ ಸಾರ್ವಜನಿಕರಲ್ಲಿ ಪೊಲೀಸ್ ಸಿಬ್ಬಂದಿಗಳಿಂದ ಹಾಗೂ ಸರ್ಕಾರದಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂದು ರಸ್ತೆ ಸುರಕ್ಷಾ ಅಭಿಯಾನ ಮುಖಾಂತರ ಎಸ್ಐ ಸುರೇಶ ಗೌಳಿ ಭಾಲ್ಕಿ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಕಿವಿಮಾತು ಹೇಳಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಅಂದ್ರೆ ಮತ್ತೆ ಡಬಲ್ ಡಬಲ್ ಫೈನ್. ಮನ್ಯಾಗ ಐತೆ ಅಂತ ಹೇಳಿದ್ರೆ ಎರಡು ಫೈನ್ ಹಾಕೋ ನೋಡಿ.
ಬರ್ರಿ.
ಸರಿ ಹೋಗು.
ಅಲ್ಲಿ ಹೋಗೋದು.
ಏ, ಮನ್ಯಾಗ ಐತೆ ಅಂತ ಹೇಳೋದು ಹೇಳಂಗಿಲ್ಲ ಇನ್ ಮುಂದೆ. ಅಂದ್ರೆ ಮತ್ತೆ ಡಬಲ್ ಡಬಲ್ ಫೈನ್. ಮನ್ಯಾಗ ಐತೆ ಅಂತ ಹೇಳಿದ್ರೆ ಎರಡು ಫೈನ್ ಹಾಕೋ ನೋಡಿ.
ಬರ್ರಿ.
ಅಲ್ಲಿ ಹೋಗೋದು.